ಈಗ ಬಿಹಾರದ ಎಲೆಕ್ಷನ್ ಫಲಿತಾಂಶ ರಾಜ್ಯದ ರಾಜಕೀಯದಲ್ಲಿ ಬದಲಾವಣೆ ಬೀರ್ಬೋದು ಅನ್ನೋ ಒಂದು ಕುತೂಹಲ ಸರ್, ಜನರಲ್ಲಿ ಬಹಳ ಕುತೂಹಲದ ಚರ್ಚೆ ನಡೀತಿದೆ.
ನೋಡ್ರಿ, ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಅದು ಯಾವಾಗಲೂ ಚಲನಶೀಲತೆಯನ್ನು ಹೊಂದಿರತಕ್ಕಂಥದ್ದು.
ನಾನು ಈ ಕಡೆ ಇಡಿ ಒಂಚೂರು.
ಆ ಚಲನಶೀಲತೆ ಇರ್ತಕ್ಕಂಥದ್ದು ನಮ್ಮ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಗಳು ಅಥವಾ ಏನಾದರೂ ಆಗುಹೋಗುಗಳಾಗ್ತವೆ, ಬೇರೆ ರಾಜ್ಯದಲ್ಲಿ ಆಗೋದಿಲ್ಲ ಅಂತಕ್ಕಂಥದ್ದಲ್ಲ.
ಲೋಗೋ ಕಾಣ್ತಲ್ಲ ನಮ್ಮದು. ನಮ್ಮದು ಕ್ಯಾಮ್ರಾ.
ರಾಜಕಾರಣ ಏನು ಬೇಕಾದರೂ ಯಾವ ಸಂದರ್ಭದಲ್ಲಿ ಬೇಕಾದರೂ ಬದಲಾವಣೆಗಳು ಆಗಲಿಕ್ಕೆ ರಾಜಕಾರಣದಲ್ಲಿ ಸಾಧ್ಯತೆ ಇದೆ. ಆದರೆ ಕರ್ನಾಟಕದಲ್ಲಿ ಆ ರೀತಿಯ ಯಾವುದೇ ಬದಲಾವಣೆಗಳು ಸಾಧ್ಯತೆಗಳು ಇಲ್ಲ ಅಂತ ಹೇಳ್ಬೋದು.
Thank you.
ಈಗ ಹದಿನೈದು ತಾರೀಕು ಸರ್ ಡೆಲ್ಲಿಗೆ ಹೋಗ್ತೀರಾ ಸರ್ ನೀವು?
ಡೆಲ್ಲಿ ಪಯಣ ಸರ್,
ಸಿ ಎಮ್ ಹೋಗ್ತಾರಂತ ಡೆಲ್ಲಿಗೆ ಹೈಕಮಾಂಡ್ ನಾಯಕರು ಭೇಟಿ ಭೇಟಿಯಾಗಿ.
ಭೇಟಿ ಆಗಿದೆ, ಭೇಟಿ ನಿರ್ಧಾರ ಆಗಿದೆ.
ನಾನು ಹೈಕಮಾಂಡ್ ಮುಖಂಡರಿಗೆ ಪತ್ರ ಬರೆದಿದ್ದೀನಿ, ಇವತ್ತು ನಾಳೆ ಇನ್ನೊಂದನ್ನು ಬರಿತೀನಿ, ನನಗೆ ಅವಕಾಶ ಬೇಕು ಅಂತೇಳಿ. ಅವರೆಲ್ಲರೂ ಕೂಡ ಬಿಹಾರ್ ಎಲೆಕ್ಷನ್ನಲ್ಲಿ ಬ್ಯುಸಿ ಇದ್ದಿದ್ದರಿಂದ ಇದುವರೆಗೂ ಕೊಟ್ಟಿಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಇನ್ನೊಂದು ಪತ್ರನೂ ಬರಿತೀನಿ. ಅದಕ್ಕೆ ಅವರು ಸಮಯ ಕೊಟ್ಟರೆ ನಾನು ದೆಹಲಿಗೆ ಯಾವಾಗ ನಾಳೆ ಬನ್ನಿ ಅಂದರೆ ನಾಳೆನೇ ಹೋಗ್ತೀನಿ, ಹದಿನೈದು ಬನ್ನಿ ಅಂದರೆ ಹದಿನೈದು ಹೋಗ್ತೀನಿ. ಅವ್ರು ಯಾವಾಗ ಸಮಯ ಕೊಡ್ತಾರೋ ಆಗ ನಾನು ದೆಹಲಿಗೆ ಹೋಗ್ತೀನಿ.
ಅಂದ್ರೆ.